Hello viewers, once again welcome back to ನಮ್ಮ ಯೂಟ್ಯೂಬ್ ಚಾನಲ್ದಾಗ. ಸೊ ವ್ಯೂವರ್ಸ್, ಹೆಂಗಿದ್ದೀರಿ? ಸೊ ಹೆಂಗ್ ನಡ್ಲಕತ್ತ ಈ ಮ್ಯಾರೇಜ್ ಸೀಸನ್ದಾಗ ನಿಮ್ದು ಸೇಲ್? ಸೊ ವ್ಯೂವರ್ಸ್, ನಿಮ್ಗೆಲ್ಲರಿಗೂ ಗೊತ್ತು, ಈಗ ನಡ್ಲಕದ ನಮ್ ಕಡೆ ಮ್ಯಾರೇಜ್ ಸೀಸನ್. ಸೊ ಈ ಮ್ಯಾರೇಜ್ ಸೀಸನ್ದಾಗ ಬಿ ನಿಮ್ಗೆ ಸೇಮ್ ಲೆವೆಲ್ದಾಗ ಪ್ರಾಫಿಟ್ಸ್ ಬೇಕು, ಇಲ್ಲಂದ್ರು ಸೊ ಸ್ವಲ್ಪ ಯೂನಿಕ್ ಕಾನ್ಸೆಪ್ಟ್ದಾಗ ವರ್ಕ್ ಮಾಡೋದೈತಂದ್ರು, ಸೊ ಈ ವಿಡಿಯೋ ಕಂಪ್ಲೀಟ್ ನೋಡ್ಕೋರಿ. ಸೊ ನಿಮ್ಗೆಲ್ಲರಿಗೂ ಗೊತ್ತು, ನಾ ಬರೀ ವಿಡಿಯೋಸ್ದಾಗ ನಿಮ್ಗೆ ಬನಾರಸಿ ಇಲ್ಲ ಜಕಾಟ್ ಸಿಲ್ಕ್ ಇಲ್ಲಾಂದ್ರೆ ಕಾಟನ್ ಸೀರಿದಾಗ ಬರೀ ವೆರೈಟೀಸ್ಗಳು ಎಲ್ಲೋಸ್ ನಾ ತೋರ್ಸಿನಿ. ಸೊ ಇವತ್ತು ಫಾರ್ the first time ನಮ್ ಚಾನಲ್ದಾಗ ನಾ ಬ್ಯಾರೆ ಫ್ಯಾಬ್ರಿಕ್ದಾಗ ವರ್ಕ್ ಸೀರೆಗಳು ತೋರ್ಸ್ಲಕತ್ತೀನಿ. ಸೊ ಫ್ಯಾಬ್ರಿಕ್ ಅಂತೀರ, ಸೊ ಇದ್ರಾಗ ನೀವು ನೋಡ್ಕೊಂಡ್ರೆ ಜಿಮ್ಮಿ ಚೂ, ಕ್ರಶ್, ಶಿಫೋನ್ ಅಂತ ಫ್ಯಾಬ್ರಿಕ್ ದಾಗ ಅದು ಬಿ ಕಂಪ್ಲೀಟ್ ವರ್ಕ್ ರಿಲೇಟೆಡ್ ಕಾನ್ಸೆಪ್ಟ್ಸ್ ಗಳನ್ನ ತೋರ್ಸ್ಲಾಕ್ ಹೋಗ್ಲಕತ್ತೀನಿ. ಸೊ ವ್ಯೂವರ್ಸ್, ನೀವು ಇಲ್ಲಿ ಕೌಂಟರ್ ಮ್ಯಾಗ ನೀವು ನೋಡ್ಕೊಂಡ್ರು, ಸೊ ಈ ಸೀರೆಗಳು ಎಲ್ಲೋಸ್ ನಮ್ ಕಡೆ 325 ರುಪೀಸ್ ಬಲ್ಲಿನ್ ಸ್ಟಾರ್ಟ್ ಐತಂದ್ರು ಅಪ್ ಟು ನಿಮ್ಗೆ ಏದೈತೆ ರೇಟ್ ಬೇಕಾಯ್ತು, ಸೊ ಈ ತರ ಪ್ಯಾಟರ್ನ್ಸ್ಗಳು ಬೇಕಾಯ್ತು, ಸೊ ಆ ತರ ಕಾನ್ಸೆಪ್ಟ್ಸ್ಗಳು ಎಲ್ಲೋ ಅವೈಲೇಬಲ್ ಆಯ್ತು ನಮ್ ಕಡೆ. ಸೊ ಈ ವಿಡಿಯೋದಾಗ ಏದೈತೆ ಪರ್ಟಿಕ್ಯುಲರ್ ಆರ್ಟಿಕಲ್ಸ್ಗಳು ನಾ ತೋರ್ಸ್ಲಕತ್ತೀನಲ್ಲ, 325 ರುಪೀಸ್ ಬಲ್ಲಿಂದು ಅಪ್ ಟು 699 ರುಪೀಸ್ ತನ ನಾ ವೆರೈಟೀಸ್ಗಳೆಲ್ಲ ನಿಮ್ಗೆ ತೋರ್ಸ್ಲಕತ್ತೀನಿ. ಸೊ ಇವತ್ತು ನಿಮ್ಗೆ ಏದನ್ನ ಪ್ರಾಡಕ್ಟ್ಸ್ ಈ ವಿಡಿಯೋದಾಗ ಚೆನ್ನಾಗ್ ಅನ್ಸಿತ್ತಂದ್ರು, ಸೊ ಸ್ಕ್ರೀನ್ ಶಾಟ್ ತಗೋರಿ, ಸ್ಕ್ರೀನ್ ಮ್ಯಾಗ ಕೊಟ್ಟಿರೋ ನಂಬರ್ ತುರಂತ್ ಫಾರ್ವರ್ಡ್ ಮಾಡಿ, ಮನಿ ಕುಂತೆ ಕ್ಯಾಶ್ ಆನ್ ಡೆಲಿವರಿ ನ ವಿಡಿಯೋ ಕಾಲ್ ಫೆಸಿಲಿಟೀಸ್ ದಾಗ ಆರ್ಡರ್ಸ್ಗಳು ಪ್ಲೇಸ್ ಮಾಡ್ಕೊರಿ. ಸೊ ಇವತ್ತು ನಿಮ್ಗೆ ಎಲ್ಲರಿಗೂ ಗೊತ್ತು, ಕೇಸರ್ ಟೆಕ್ಸ್ಟೈಲ್ ಕಂಪನಿ ಏಷ್ಯಾದಾಗೆ ಎಲ್ಲರ ಕನ ದೊಡ್ಡ ಮ್ಯಾನುಫ್ಯಾಕ್ಚರಿಂಗ್ ಯೂನಿಟ್. ಇಲ್ಲಿ ನಿಮ್ಗೂ men's wear, kids wear, women related A to Z products ಗಳೆಲ್ಲೋ ನಿಮ್ಗೆ ಸಿಗಿದ್ದು, ಅದು ಬಿ ಬರೀ ಕಡಿಮೆ ಮ್ಯಾನುಫ್ಯಾಕ್ಚರಿಂಗ್ ಪ್ರೈಸ್ ಆಗ. ಸೊ ಇವತ್ತು ನಿಮ್ಗೆ ಹೆಂಗೈತೆ ಗೊತ್ತು, ಈಗ ವರ್ಕ್ ಸೀರಿ ಕಲೆಕ್ಷನ್ಸ್ಗಳು. ಸೊ ನಮ್ ಕಡೆ ಯಾವ ರೀತಿ ಮುಸ್ಲಿಂ ಕ್ಲೈಂಟೇಜ್ ಆಯ್ತು, ಇಲ್ಲಾಂದ್ರೆ ಮಾರ್ವಾಡಿ, ಇಲ್ಲಾಂದ್ರೆ ನಾರ್ತ್ ಇಂಡಿಯನ್ ಕ್ಲೈಂಟೇಜ್ ಆಯ್ತಂದ್ರು, ಸೊ ಅವ್ರಿಗೂ ತುಂಬಾ ರಿಕ್ವೈರ್ಮೆಂಟ್ ಇರ್ತದ ವರ್ಕ್ ಸೀರಿದಾಗ. ಸೊ ನಿಮ್ಗೂ ವರ್ಕ್ ಸೀರಿ ಆರ್ಟಿಕಲ್ಸ್ಗಳು ಬೇಕಾಯ್ತು, ಇಲ್ಲಾಂದ್ರೆ ನಿಮ್ಗೆ ಈಗ ತನ ನೀವು ಸರ್ಚೇ ಮಾಡ್ಲಕತ್ತೆ, ಒಂದ್ ಪ್ಲೇಸ್ ನಿಮ್ಗೆ ಸಿಗಿಲ್ಲ, ಒಂದ್ ಚೆನ್ನಾಗಿ ಪ್ರಾಡಕ್ಟ್ಸ್ಗಳು ಬರೀ ಫ್ಯಾಕ್ಟ್ರಿ ಪ್ರೈಸ್ದಾಗ ಬೇಕಂದ್ರು, ಸೊ ಇವತ್ತು ಈ ವಿಡಿಯೋ ಕಂಪ್ಲೀಟ್ ನೋಡ್ಕೊರಿ. ಸೊ ಫಸ್ಟ್ ಪ್ರಾಡಕ್ಟ್ ನಾ ತೋರ್ಸ್ಲಕ್ ಹೋಗ್ಲಕತ್ತೀನಿ ಜಿಮ್ಮಿ ಚೂ ಫ್ಯಾಬ್ರಿಕ್ ದಾಗ. ಸೊ ಇದ್ರಾಗ ನೀವು ನೋಡ್ಕೊಂಡ್ರೆ ಬರೀ ನಿಮ್ಗೆ ವರ್ಕ್ ಕಲೆಕ್ಷನ್ಸ್ಗಳು ಸಿಗಿತ್ತು. ಸೊ ಫ್ಯಾಬ್ರಿಕ್ ನೀವು ನೋಡ್ಕೊಂಡ್ರೆ ಪ್ಯೂರ್ ಜಿಮ್ಮಿ ಚೂ ಐತಿದ್ರು, ಅದ್ರ ಮೇಲೆ ಕಂಪ್ಲೀಟ್ ಫುಲ್ ಸ್ಟೋನ್ ವರ್ಕ್ ಆರ್ಟಿಕಲ್ಸ್ಗಳು ನಿಮ್ಗೆ ಇಲ್ಲಿ ಸಿಗಿತ್ತು ನೋಡ್ಕೊರಿ. ಸೊ ಫುಲ್ ಸ್ಟೋನ್ ವರ್ಕ್ ಆರ್ಟಿಕಲ್ಸ್ಗಳು. ಆಮೇಲೆ ಇದ್ರಾಗ ನೀವು ಬಾರ್ಡರ್ಸ್ ನೀವು ನೋಡ್ಕೊಂಡ್ರು ಪ್ರಾಪರ್ ಲೇಸರ್ ಕಟಿಂಗ್ ಫಿನಿಶಿಂಗ್ ದಾಗ ನಿಮ್ಗೆ ಇಲ್ಲಿ ಬಾರ್ಡರ್ಸ್ಗಳು ಸಿಗಿತ್ತು ನೋಡ್ಕೊರಿ. ಸೊ ಈ ಸೀರಿದಾಗ ಬಿ ನಿಮ್ಗೆ ಎಕ್ಸಾಕ್ಟ್ ಸೈಜ್ ಸಿಗಿತ್ತು ಎಷ್ಟು, 6.30 meter cut included 1 meter blouse ದಾಗ ಈ ಪ್ರಾಡಕ್ಟ್ಸ್ಗಳು ಎಲ್ಲೋ ನಿಮ್ಗೆ ಅವೈಲೇಬಲ್ ಆಯ್ತು. ಸೊ ಒಂದ್ಸರಿ ಸೈಜ್ ನೀವು ನೋಡ್ತಾ ಹೋಗ್ರಿ. ಸೊ ಇನ್ನ ಫಿನಿಶಿಂಗ್ ನೀವು ನೋಡ್ರಿ. ಸೊ ಎಷ್ಟು ಯೂನಿಕ್ ಪ್ಯಾಟರ್ನ್ ದಾಗ ನಿಮ್ಗೆ ಫಿನಿಶಿಂಗ್ಸ್ಗಳು ಸಿಗಿತ್ತು. ಸೊ ಇಲ್ಲಿ ನೀವು ನೋಡ್ಕೊಂಡ್ರು ಇದು ಇಲ್ಲಿಂದ ತನ ಐತೆ ನಿಮ್ಗೆ ಫುಲ್ ಬಾಡಿ ದನ ನಿಮ್ಗೆ ವರ್ಕ್ ಸಿಗಿತ್ತು. ಆಮೇಲೆ ಇಲ್ಲಿ ನೀವು ನೋಡ್ಕೊಂಡ್ರು ಇದ್ರಾಗ ನಿಮ್ಗೂ ಬರೇ ತೆಲ್ಕಡಿ ನಿಮ್ಗೆ ವರ್ಕ್ ಸಿಗಿತ್ತು. ಯಾಕಂದ್ರು ಸೊ ಇದು ಹೆಂಗ್ ಹೆಂಗೈತೆ ನೀವು ವೇರ್ ಮಾಡ್ತಾ ಹೋಗ್ತಿರಲ್ಲ, ಸೊ ಇದು ಕಂಪ್ಲೀಟ್ ಇನ್ನರ್ ಸೈಡ್ ಹೋಗ್ತಲ್ಲ. ಸೊ ಅದ್ರ ಸರಿ ನಿಮ್ಗೆ ವರ್ಕ್ ಇಲ್ಲಿ ಮೇಲ್ಗಡೆ ಸಿಗಲ್ಲ, ತೆಲ್ಗಡೆ ನಿಮ್ಗೆ ಪ್ರಾಪರ್ ಸಹ ವರ್ಕ್ ಎಲ್ಲೋ ಸಿಗಿತ್ತು, ಅದು ಬಿ ಪ್ರಾಪರ್ ಫಿನಿಶಿಂಗ್ ದಾಗ. ಆಮೇಲೆ ಸೈಜ್ ನೀವು ನೋಡ್ಕೊಂಡ್ರೆ exact 6.30 meter cut ಇನ್ಕ್ಲೂಡೆಡ್ 1 ಮೀಟರ್ ಬ್ಲೌಸ್ ದಾಗ ನಿಮ್ಗೆ ಸಿಗ್ಲಕತ್ತ. ಸೊ ಈ ಸೀರಿದಾಗ ಲಾಸ್ಟ್ ಪಾರ್ಟ್ ನೀವು ಏದೈತೆ ನೋಡ್ಲಕತ್ತಿರಲ್ಲ, ಸೊ ಇದು ಆಯ್ತು ನಮ್ದು ಬ್ಲೌಸ್ ಏರಿಯಾ. ಬ್ಲೌಸ್ ಏರಿಯಾ ಬರೇ ನಿಮ್ಗೆ ಸೋಬರ್ ಸಿಗಿತ್ತು ಇದ್ರಾಗ, ಯಾಕಂದ್ರೆ ಫುಲ್ ಬಾಡಿದಾಗ ಜಾಸ್ತಿ ವರ್ಕ್ ಐತಲ್ಲ. ಸೊ ಅದ್ರಾಗ ನಾವು ಬ್ಲೌಸ್ ದಾಗ ಬರೇ ಸೋಬರ್ ಕಾನ್ಸೆಪ್ಟ್ ದಾಗೆ ನಿಮ್ಗೆ ಇಲ್ಲಿ ಆರ್ಟಿಕಲ್ ಸಿಗುತ್ತೆ. ಇಲ್ಲಿ ನೀವು ನೋಡ್ಕೊಂಡು ಬರೇ 1 ಮೀಟರ್ ದಾಗ ನಿಮ್ಗೆ ಇಲ್ಲಿ ಬ್ಲೌಸ್ ಸಿಗಿತ್ತು. ಸೊ ಈ ವರ್ಷ ಇದೆ ಅಲ್ಲ, ಇನ್ನ ಇದ್ರಕನ್ನ ನಿಮ್ಗೂ ಬರೇ ವರ್ಕ್ ಬೇಡ ಸರ್, ನಮ್ಗೆ ಬರೇ ಸಿಂಪಲ್ ಕಾನ್ಸೆಪ್ಟ್ಗಳು ಬೇಕಂದ್ರು ಸೊ ಈ ಪ್ಯಾಟರ್ನ್ ನೋಡ್ಕೊ. ಸೊ ರೆಡ್ ಕಲರ್ ದಾಗ ಅಂದ್ರು ಇದ್ರಾಗ ಬರೇ ನಿಮ್ಗೆ ಡಾರ್ಕ್ ಕಲರ್ ಜಾಸ್ತಿ ಸಿಗುತ್ತು. ಸೊ ಈ ಕಾನ್ಸೆಪ್ಟ್ಸ್ ನೋಡ್ಕೊಂಡ್ರೆ ಇದ್ರಾಗ ಬರೇ ಬಾರ್ಡರ್ಸ್ ದಾಗೆ ವರ್ಕ್ ಸಿಗಿತ್ತು, ಅದು ಬಿ ಪ್ರಾಪರ್ ಹ್ಯಾಂಡ್ ವರ್ಕ್ ಪ್ಯಾಟರ್ನ್ ದಾಗ. ಸೊ ಇಲ್ಲಿ ನೀವು ನೋಡ್ಕೋರಿ ಎಷ್ಟು ಯೂನಿಕ್ ಪ್ಯಾಟರ್ನ್ ದಾಗ ಸ್ಟೋನ್ಸ್ ಆಯ್ತು. ಆಮೇಲೆ ಆ ಹ್ಯಾಂಡ್ ವರ್ಕ್ ಪ್ಯಾಟರ್ನ್ಸ್ ಗಳೆಲ್ಲೋ ನಿಮ್ಗೆ ಇಲ್ಲಿ ಸಿಗಿತ್ತು. ಹ್ಯಾಂಡ್ ವರ್ಕ್ ಕಾನ್ಸೆಪ್ಟ್ ದಾಗ ಆರ್ಟಿಕಲ್ಸ್ ಗಳೆಲ್ಲೋ ಸಿಗಿತ್ತು. ಅದೇ ಅಲ್ಲ, ಇಲ್ಲಿ ಬಾಡಿ ಮ್ಯಾಗ ನೀವು ನೋಡ್ಕೊಂಡ್ರೆ ಈ ತರ ಬ್ಯೂಟಿಫುಲ್ ಪ್ಯಾಟರ್ನ್ ದಾಗ ಕಾನ್ಸೆಪ್ಟ್ಸ್ ಗಳೆಲ್ಲೋ ಸಿಗಿತ್ತು ನೋಡ್ಕೊರಿ. ಸೊ ಆಮೇಲೆ ಇದ್ರಾಗ ಬಿ ನೀವು ಸೈಜ್ ನೋಡ್ಕೊಂಡ್ರೆ ಬರೀ ನಿಮ್ಗೆ ಫ್ರೀ ಸೈಜ್, ಹೆಲ್ತಿ ಲೇಡೀಸ್ ಇದ್ರು ಬಿ ಅವ್ರಿಗೂ ಸರಾಗ ಬರ್ತದ ಈ ಸೈಜ್ಗಳೆಲ್ಲ. ಸೊ ಈ ಪ್ಯಾಟರ್ನ್ ನೀವು ನೋಡ್ಕೊಂಡ್ರಲ್ಲ, ಅಗೇನ್ ಸೈಜ್ ಆದಾಗ ನೀವು ಈ ಮಾತ್ರ ಕಾಂಪ್ರಮೈಸ್ ಇರಲ್ಲ, ಪ್ರಾಪರ್ ಸೈಜ್ ದಾಗ ಈ ಆರ್ಟಿಕಲ್ಸ್ ಗಳೆಲ್ಲೋ ನಿಮ್ಗೆ ಇಲ್ಲಿ ಸಿಗಿತ್ತು. ಬರೀ ನಿಮ್ಗೆ ಏದಿದ್ರು ಬಿ ಸೆಟ್ ವೈಸ್ ಪರ್ಚೇಸ್ ಮಾಡ್ಬೇಕು. ಸೊ ಫಸ್ಟ್ ಟೈಮ್ ಆಮೇಲೆ ಇದ್ರಾಗ ನೀವು ಬ್ಲೌಸ್ ನೋಡ್ಕೊಂಡ್ರು ಇಂಥ ವರ್ಕ್ ಗಳೆಲ್ಲೋ ನಿಮ್ಗೆ ಸಿಗುತ್ತೆ ನೋಡ್ಕೊ. ಸೊ ಇದು ನಮ್ದು ಬ್ಯಾಕ್ ಸೈಡ್ ಏದೈತೆ ವರ್ಕ್ ಐತಲ್ಲ, ಸೊ ಆ ವರ್ಕ್ ನಿಮ್ಗೆ ಸಿಗಿತ್ತು. ಆಮೇಲೆ ಸ್ಲೀವ್ಸ್ ಮ್ಯಾಗ ಏದೈತೆ ವರ್ಕ್ ಬೇಕಾಯ್ತು, ಸೊ ಸ್ಲೀವ್ಸ್ ಮ್ಯಾಗ ಏದೈತೆ ವರ್ಕ್ ಬೇಕಾಯ್ತೋ ಆ ವರ್ಕ್ ಬಿ ನಿಮ್ಗೆ ಇಲ್ಲಿ ಸಿಗಿತ್ತು. ಈ ಪ್ಯಾಟರ್ನ್ ನೋಡ್ಕೊಂಡ್ರಲ್ಲ, ಸೊ ಇನ್ನ ನಿಮ್ಗೆ ಎಂಬ್ರಾಯ್ಡ್ರಿ ಅದು ಬಿ ಸ್ಟೋನ್ ವರ್ಕ್ ಕಾಂಬಿನೇಷನ್ ದಾಗ ಬೇಕಂದ್ರು ಸೊ ಈ ತರ ಪ್ಯಾಟರ್ನ್ಸ್ಗಳು ಬಿ ಬರೀ ಕಡಿಮೆ ಪ್ರೈಸ್ ದಾಗ ಸಿಗ್ಲಕತ್ತ. ಆಮೇಲೆ ಬಾರ್ಡರ್ಸ್ ದಾಗ ನೀವು ನೋಡ್ಕೊಂಡ್ರು ಸೊ ಪ್ರಾಪರ್ ನಿಮ್ಗೆ ಎಂಬ್ರಾಯ್ಡ್ರಿ ಟಚ್ ಅಪ್ಗಳು ಸಿಗುತ್ತೆ ನೋಡ್ಕೊರಿ. ಎಷ್ಟು ಕಂಪ್ಯೂಟರೈಸ್ ಎಂಬ್ರಾಯ್ಡ್ರಿದಾಗ ಈ ವೆರೈಟೀಸ್ಗಳೆಲ್ಲ. ಸೆಕೆಂಡ್ ಸೈಜ್ ನೀವು ನೋಡ್ಕೊಂಡ್ರು ಬರೀ ಪ್ರೀಮಿಯಂ ಬಂದ್ರೆ ಪ್ರೀಮಿಯಂ ಪ್ರಾಡಕ್ಟ್ಸ್ಗಳು, ಅದು ಬಿ ಕಡಿಮೆ ಪ್ರೈಸ್ ದಾಗ ನಿಮ್ಗೆ ಸಿಗ್ಲಕತ್ತ. ಸೊ ಹೋಪ್ಫುಲಿ ನಿಮ್ಗೆ ಈ ವಿಡಿಯೋ ಚೆನ್ನಾಗಿ ಅನ್ಸಿಸ್ತೇನೋ. ಸೊ ವಿಡಿಯೋ ಚೆನ್ನಾಗಿ ಅನ್ಸಿಸ್ ಇವತ್ತೇ ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊರಿ, ಬೆಲ್ ಐಕಾನ್ ಪ್ರೆಸ್ ಮಾಡ್ಕೊರಿ, ಇನ್ನ ಕಮೆಂಟ್ ಮಾಡ್ರಿ ನೀವು ಎಲ್ಲಿಂದ ಈ ವಿಡಿಯೋ ನೋಡ್ಲಕತ್ರಿ. ಇನ್ನ ನಿಮ್ಗೆ ಈ ತರ ಕ್ಯಾಟಗರೀಸ್ ರಿಕ್ವೈರ್ಮೆಂಟ್ ಆಯ್ತು ನಾನು ಕಮೆಂಟ್ ಮಾಡಿದ್ರು ಆ ಕಮೆಂಟ್ ರಿಲೇಟೆಡ್ ನಾ ವಿಡಿಯೋ ಶೂಟ್ ಮಾಡಿ ನಿಮ್ಗೆ ಪ್ರೊವೈಡ್ ಮಾಡ್ತೇನೆ. ಅದೇ ಅಲ್ಲ, ನಿಮ್ದು ಬರೀ ಬಟ್ಟಿ ಬಿಸ್ನೆಸ್ ದಾಗ ನಿಮ್ ಸ್ವಂತ ಅಂಗಡಿ ಮಾಡಿದೈತೆ ಅಂದ್ರೆ ಈ ಕೇಸರ ಟೆಕ್ಸ್ಟೈಲ್ ಕಂಪನಿ ನಿಮ್ಗೂ ಪ್ರೊವೈಡ್ ಮಾಡ್ಲಕತ್ತ ಫ್ರಾಂಚೈಸಿ ಮಾಡೆಲ್. ಅದ್ರಾಗ ಬರೀ 3 ಡಿಫ್ರೆಂಟ್ ಮಾಡೆಲ್ಸ್ ಆಯ್ತು, mini, exclusive and mega mart ಅಂತವು 3 ಡಿಫ್ರೆಂಟ್ ವೆರೈಟೀಸ್ ಆಯ್ತು. ಸೊ ನಿಮ್ ಬಜೆಟ್ ಅರೌಂಡ್ ಫ್ರಾಂಚೈಸಿ ಬಜೆಟ್ ಏದೈತೆ ಐತಲ್ಲ, ಬರೀ 12 ಲ್ಯಾಕ್ಸ್ ರುಪೀಸ್ ಬಲ್ಲಿಂದ ಸ್ಟಾರ್ಟ್ ಆಗ್ಲಕತ್ತ. ಸೊ ವ್ಯೂವರ್ಸ್, ನಿಮ್ಗೆ ಫ್ರಾಂಚೈಸಿ ಮಾಡೆಲ್ ದಾಗ ಇಂಟ್ರೆಸ್ಟೆಡ್ ಐತೆ ಅಂದ್ರು ಸ್ಕ್ರೀನ್ ಮ್ಯಾಗ ಕೊಟ್ಟರೆ ನಮಗೆ ಕಾಂಟ್ಯಾಕ್ಟ್ ಮಾಡ್ರಿ. ಸೊ ಕಂಪ್ಲೀಟ್ ಮಾಹಿತಿ ನಮ್ಮ ಆನ್ಲೈನ್ ಟೀಮ್ ಅವ್ರು ನಿಮ್ಗೆ ಪ್ರೊವೈಡ್ ಮಾಡ್ತಾರ. ಇಲ್ಲಾಂದ್ರೆ ನಿಮ್ಗೆ ಇದ್ರಾಗ ಏದನ್ನ ಪ್ರಾಡಕ್ಟ್ಸ್ ಬಿ ಚೆನ್ನಾಗ್ ಅನ್ಸು ಸ್ಕ್ರೀನ್ ಶಾಟ್ ತಗೊಂಡ್ ಡೈರೆಕ್ಟ್ ಫಾರ್ವರ್ಡ್ ಮಾಡ್ರಿ. ಅಲ್ಲಿ ನಮ್ ಕನ್ನಡವ್ರೇ ಇರ್ತಾರ. ಸೊ ಕಂಪ್ಲೀಟ್ ಸಪೋರ್ಟ್ ದಾಗ ನಿಮ್ಗೆ ಪ್ರಾಡಕ್ಟ್ಸ್ಗಳೆಲ್ಲ ಕ್ಯಾಶ್ ಆನ್ ಡೆಲಿವರಿ ದಾಗ ಡೆಲಿವರಿ ಮಾಡ್ಬಿಡ್ತಾರ. ಸೊ ವ್ಯೂವರ್ಸ್, ಸೊ ನೆಕ್ಸ್ಟ್ ವಿಡಿಯೋದಾಗ ಭೇಟಾಗಮ್. ಅಲ್ಲಿಂದ ಟಾಟಾ, ಬಾಯ್, ನಮಸ್ಕಾರ.
साड़ी कुर्ती या हो लहंगा, सही दाम का नाम केसरिया, सही दाम का नाम केसरिया।